ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಎಲ್ಲ ಇರಲಿ. ಇವತ್ತು ಒಂದು ಬಹಳ ಮುಖ್ಯವಾದ ಪ್ರಶ್ನೆಯನ್ನು ಎತ್ತಿಕೊಂಡು ತಮ್ಮೆದುರು ಬಂದಿದ್ದೇನೆ. ಅದಕ್ಕೆ ಕಾರಣಗಳು ಇವೆ. ತಮಿಳುನಾಡು ಇನ್ನೊಂದು ಜನಪರ ಆಂದೋಲನಕ್ಕೆ ಸಿದ್ಧ ಆಗ್ತಾ ಇದೆಯಾ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಯಾಕೆಂದರೆ ತಮಿಳುನಾಡು ಜನಪರ ಚಳವಳಿಗಳ ಒಂದು ಅಂಗಳವಾದದ್ದು. ದ್ರಾವಿಡ ಚಳವಳಿ ಇಡೀ ಭಾರತದ ರಾಜಕಾರಣವನ್ನು ಮತ್ತೊಂದೆಡೆಗೆ ಕೊಂಡೊಯ್ದಂಥದ್ದು. ಪೆರಿಯಾರ್ನಿಂದ ಪ್ರಾರಂಭವಾಗಿ ಹಲವಾರು ಸಮಾಜ ಸುಧಾರಕರುಗಳನ್ನು ನಾವು ತಮಿಳುನಾಡಿನಲ್ಲಿ ನೋಡಬಹುದು. ಅಂತಹ ತಮಿಳುನಾಡು ಇಡೀ ದಕ್ಷಿಣ ಭಾರತದ ಸಾಮಾಜಿಕ ರಾಜಕೀಯ ಬದುಕಿನ ಒಂದು ಪ್ರತಿಬಿಂಬ. ಇಂತಹ ತಮಿಳುನಾಡು ಈಗ ಇನ್ನೊಂದು ಹೋರಾಟಕ್ಕೆ ಸಿದ್ಧವಾಗ್ತಾ ಇದೆಯಾ? ಈ ಪ್ರಶ್ನೆ ನನ್ನ ಮುಂದಿದೆ. ಇದಕ್ಕೆ ಕಾರಣಗಳಿವೆ. ಅದನ್ನು ನಾನು ತಮಗೆ ವಿಶದೀಕರಿಸ್ತಾ ವಿವರಿಸ್ತಾ ಹೋಗ್ತೀನಿ. ಇವತ್ತು ತಮಿಳು ಚಿತ್ರನಟ, ಈಗಾಗಲೇ ರಾಜಕೀಯ ಪಕ್ಷವನ್ನು ಸ್ಥಾಪಿಸಿರುವ ವಿಜಯ್ ಒಂದು ಹೊಸ ಆಂದೋಲನವನ್ನು ಪ್ರಾರಂಭಿಸಿದರು. ಅದು ಗೆಟ್ ಔಟ್ ಆಂದೋಲನ. ಅದನ್ನು ನಾನು ಹೇಳಿದರೆ ಅಧಿಕಾರ ಬಿಟ್ಟು ತೊಲಗಿ ಅನ್ನುವ ಆಂದೋಲನ ಪ್ರಾರಂಭ ಆಯಿತು. ಸೊ ಬಿಜೆಪಿಯ ಕೇಂದ್ರದ ಬಿಜೆಪಿ ಸರ್ಕಾರ ಮತ್ತು ರಾಜ್ಯದ ತಮಿಳುನಾಡಿನ DMK ಸರ್ಕಾರ ಅಧಿಕಾರ ಬಿಟ್ಟು ತೊಲಗಬೇಕು ಅನ್ನೋದು ಇಡೀ ಆಂದೋಲನದ ಉದ್ದೇಶ. ವಿಜಯ್ ಜೊತೆ ಇವತ್ತು ಕೈ ಜೋಡಿಸಿದ ಇನ್ನೊಬ್ಬರು ಚುನಾವಣಾ ಸ್ಟ್ರಾಟಜಿಸ್ಟ್ ಪ್ರಶಾಂತ್ ಕಿಶೋರ್. ಆದರೆ ಅವರು ಇಡೀ ಆ ಆಂದೋಲನಕ್ಕೆ ಸಂಬಂಧಪಟ್ಟ ಹಾಗೆ ವಿಜಯ್ ಒಂದು ಫಲಕವನ್ನು ಹಾಕಿದ್ರು. ಅಲ್ಲಿ ಗೆಟ್ ಔಟ್ ಆಂದೋಲನ ಸಹಿ ಹಾಕಬೇಕಾಗಿತ್ತು. ಬಟ್ ಪ್ರಶಾಂತ್ ಕಿಶೋರ್ ಸಹಿ ಹಾಕಿಲ್ಲ. ಅವರು ಬಟ್ ವೇದಿಕೆಯನ್ನು ಹಂಚಿಕೊಂಡಿದ್ರು. ಸೊ ಇಡೀ ತಮಿಳುನಾಡಿನ ರಾಜಕಾರಣಕ್ಕೆ ಹೊಸ ಆಯಾಮವನ್ನು ಕೊಡುವ ಒಂದು ಯತ್ನದಲ್ಲಿ ವಿಜಯ್ ಇದ್ದಾರೆ. ಅದರಲ್ಲಿ ಯಶಸ್ವಿ ಆಗ್ತಾರೋ ಇಲ್ವೋ ಅದನ್ನು ಹೇಳಲಾರೆ. ಬಟ್ ತಮಿಳುನಾಡು ಜನರಿಗೆ ರಾಜಕಾರಣಿಗಳು ಅಂದರು ಇಷ್ಟ. ಅದ್ರ ಜೊತೆಗೆ ದ್ರಾವಿಡ ಚಳುವಳಿ. ಸೊ ಅಂಥ ಒಂದು ಹಿನ್ನೆಲೆಯನ್ನು ಇಟ್ಟುಕೊಂಡು ವಿಜಯ್ ಹೋರಾಟ ಪ್ರಾರಂಭಿಸಿದ್ದಾರೆ.
ನಾನು ಮತ್ತೊಂದು ಆಂದೋಲನ ತಮಿಳುನಾಡಲ್ಲಿ ಪ್ರಾರಂಭ ಆಗ್ತಾ ಇದೆಯಾ ಅನ್ನೋದಕ್ಕೆ ಇದೊಂದೇ ಕಾರಣ ಅಲ್ಲ. ಇನ್ನೊಂದು, ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಕೇಂದ್ರದ ವಿರುದ್ಧ ಸೆಡ್ಡು ಹೊಡೆದು ನಿಂತಿದ್ದಾರೆ. ಏನಕ್ಕೆ ಅದು ಸೆಡ್ಡು ಹೊಡೆದಿರುವುದು? ಎರಡು ಪ್ರಮುಖ ವಿಚಾರಗಳಿವೆ. ಒಂದು, BJP ಸರ್ಕಾರ ಏನು ಕ್ಷೇತ್ರಗಳ ಪುನರ್ವಿಂಗಡಣೆ ಮಾಡಲಿಕ್ಕೆ ಹೊರಟಿದೆ ಪಾರ್ಲಿಮೆಂಟ್ ಕ್ಷೇತ್ರಗಳದ್ದು, ಅದು ತಮಿಳುನಾಡು ಸುಮಾರು 8 ಕ್ಷೇತ್ರಗಳನ್ನು ಕಳೆದುಕೊಳ್ತಾ ಇದೆ. So it's a very big strategy by Modi and Amit Shah. So ದಕ್ಷಿಣ ಭಾರತದ ಹಲವಾರು ರಾಜ್ಯಗಳು ಎಲ್ಲೆಲ್ಲಿ BJP ಇಲ್ವೋ, ಕರ್ನಾಟಕ, ತಮಿಳುನಾಡು, ಕೇರಳ, ಅವರು ಈ ಪಾರ್ಲಿಮೆಂಟ್ ಕ್ಷೇತ್ರಗಳನ್ನು ಕಳ್ಕೊಳ್ತವೆ. ಜನಸಂಖ್ಯೆ ಆಧಾರದ ಮೇಲೆ ಮಾಡ್ತೀನಿ ಅಂತ ಹೇಳುವ ಮೂಲಕ UP, Madhya Pradesh, Bihar ಮೊದಲಾದ ರಾಜ್ಯಗಳು ಅವರ ಪಾರ್ಲಿಮೆಂಟ್ ಕ್ಷೇತ್ರಗಳು ಜಾಸ್ತಿ ಆಗ್ತವೆ. ಆ ಮೂಲಕ ಉತ್ತರ ಭಾರತದ ರಾಜಕಾರಣಿಗಳು, ಉತ್ತರ ಭಾರತ ಏನಿದೆ ಇಡೀ ಭಾರತ ರಾಜಕಾರಣವನ್ನು ನಿಯಂತ್ರಿಸ್ತವೆ. ಸೌತ್ನವ್ರು ಏನೇ ಮಾಡಲಿ ತೊಂದರೆ ಆಗಲ್ಲ ಅವ್ರಿಗೆ. ಯಾಕೆಂದರೆ ಆ ಉತ್ತರ ಭಾರತದ ಕಡೆ ಎಲ್ಲೆಲ್ಲಿ ಹಿಂದಿ ಬೆಲ್ಟ್ ಇದೆಯಲ್ಲ, ಹಿಂದಿ ಬೆಲ್ಟ್ನ ಕ್ಷೇತ್ರಗಳು ಜಾಸ್ತಿ ಆಗೋದ್ರಿಂದ ಹಿಂದಿ ಬೆಲ್ಟ್ ಅವರು ಯಾವ ತೀರ್ಮಾನವನ್ನು ತಗೋತಾರೋ ಅದು ಇಂಪ್ಲಿಮೆಂಟ್ ಆಗುತ್ತೆ. ಪಾರ್ಲಿಮೆಂಟ್ ಅವ್ರದ್ದೇ ಮೆಜಾರಿಟಿ ಆಗುತ್ತೆ, ಸೌತ್ನವರು ನಾವೆಲ್ಲ ಕಳ್ಕೊಂಡು ಹೋಗ್ತೀವಿ. ಸೊ ಇದರ ವಿರುದ್ಧ ಧ್ವನಿ ಹತ್ತೋದು. ಇನ್ನೊಂದು, ಇದಕ್ಕೆ ಮೂಲಭೂತವಾಗಿ ಈಗ ನಡೀತಾ ಇರೋದು ಏನಿದೆ ಅಂತಂದರೆ ಅದು ತ್ರಿಭಾಷಾ ಸೂತ್ರದ. ನಾನು ಮೊನ್ನೆ ಕೂಡ ಈ ವಿಚಾರ ಸ್ವಲ್ಪ ಪ್ರಸ್ತಾಪ ಮಾಡಿದ್ದೆ, ಅದನ್ನು ವಿವರವಾಗಿ ಹೇಳೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಇನ್ನೊಂದು ವಿಚಾರವನ್ನು ಮಾತನಾಡಬೇಕಾದ್ರೆ ನಾನು ಇದು ಮಾಡಿದೆ. ತ್ರಿಭಾಷಾ ಸೂತ್ರದ ವಿರುದ್ಧ ತಮಿಳುನಾಡು ಎದ್ದು ನಿಂತಿದೆ. ಒಂದು, ಈ ತ್ರಿಭಾಷಾ ಸೂತ್ರದ ಮೂಲ ಉದ್ದೇಶನೇ ದಕ್ಷಿಣ ಭಾರತೀಯರ ಮೇಲೆ ಹಿಂದಿಯನ್ನು ಹೇರುವುದಾಗಿದೆ, ಅನುಮಾನ ಬೇಕಾಗಿಲ್ಲ. ಮತ್ತು ಅದರ ಜೊತೆಗೆ ದಕ್ಷಿಣ ಭಾರತದ ಮಕ್ಕಳಿಗೆ ಹೊರೆ ಇದು. ನಮ್ಮ ಮಕ್ಕಳು 3 ಭಾಷೆಗಳನ್ನು ಕಲಿಬೇಕು. UP ಅವ್ರಿಗೆ ಹಾಗಿಲ್ಲ, ಅವ್ರು ಹಿಂದಿ ಮುಗಿದೋಯ್ತು, ಅವರೇನು ದಕ್ಷಿಣ ಭಾರತದ ಭಾಷೆಯನ್ನು ಕಲಿಯಲ್ಲ. ಈ ಹಿಂದಿ ಬೆಲ್ಟ್ ಏನಿದೆ, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಆ ಹಿಂದಿ ಬೆಲ್ಟ್ನವರಿಗೆ ತ್ರಿಭಾಷಾ ಸೂತ್ರ ಯಾಕೆ ಅನ್ವಯ ಆಗಲ್ಲ? ಅವರಿಗೆ ಯಾಕೆ ದಕ್ಷಿಣದ ಒಂದು ಭಾಷೆ ಕಲಿಬಾರ್ದು? ಅವರು ಹಿಂದಿ ಇಂಗ್ಲೀಷ್ ಜೊತೆಗೆ ದಕ್ಷಿಣದ ಒಂದು ಭಾಷೆ ತಮಿಳು, ತೆಲುಗು, ಕನ್ನಡ ಕಲಿಬೋದಲ್ವ ಅವರು? ನಮ್ಮ ಕನ್ನಡ ಮಕ್ಕಳು ಕನ್ನಡ, ಇಂಗ್ಲೀಷು ಜೊತೆಗೆ ಹಿಂದಿಯನ್ನು ಕಲಿಬೇಕು. ಸೊ ಈ ತಾರತಮ್ಯ ಏನಿದೆ, ಈ ಉತ್ತರ ಭಾರತೀಯರ ಈ ತಾರತಮ್ಯ ಕಂಟಿನ್ಯೂ ಆಗ್ತಾ ಇದೆ. ಈಗ ರಾಜಕಾರಣದಲ್ಲೂ ಕೂಡ ಉತ್ತರ ಭಾರತೀಯರದ್ದೇ ನಿಯಂತ್ರಣ.
ಸೊ ಗುಜರಾತಿಗಳು, UP ವಾಲಾಗಳು, ಇವರು ನಿಯಂತ್ರಣ, ರಾಜಕಾರಣವನ್ನು ನಿಯಂತ್ರಿಸ್ತಾ, ಸಾಮಾಜಿಕ ಬದುಕನ್ನು ನಿಯಂತ್ರಿಸ್ತಾ, ನಂಬಿಕೆಗಳ ಮೂಲಕ ನಿಯಂತ್ರಿಸುತ್ತಾ, ನೀವು ದಕ್ಷಿಣ ಭಾರತೀಯರನ್ನು ನಗಣ್ಯರನ್ನಾಗಿ ಮಾಡುವಂಥದ್ದು. ಸೊ ನೋಡಿ, ಈಗ ನೀವು ಹೇಗೆ ಅಂತ ಅಂದರೆ, ಈಗ ಪ್ರಯಾಗ್ರಾಜ್ ಇವತ್ತು ಮುಗಿತಾ ಇದೆ ನೋಡಿ. ಇಡೀ ಇದನ್ನು ಒಂದು ಯಾವುದೋ ಕಾರ್ಪೊರೇಟ್ ಕ್ಷೇತ್ರ ಸೆಕ್ಟರ್ನ ಇವೆಂಟ್ ರೀತಿ ಆರ್ಗನೈಸ್ ಮಾಡಲಾಯಿತು. ಸೊ ಇವೆಂಟ್ ರೀತಿ ಆರ್ಗನೈಸ್ ಮಾಡ್ತಾ ಪ್ರಯಾಗ್ರಾಜ್ದಲ್ಲಿ ಹಾಗೆ ನೋಡಿದರೆ ಈ ಮಹಾಕುಂಭಮೇಳ ಇದು ಮೊದಲನೇ ಸಲ ಏನಲ್ವೇ, ಆದರೆ ಅದನ್ನ ಮಾರ್ಕೆಟಿಂಗ್ ಮಾಡಿಬಿಟ್ಟು, ಮಹಾಕುಂಭಮೇಳವನ್ನು ಮಾರ್ಕೆಟಿಂಗ್ ಮಾಡಿಬಿಟ್ಟು ಹೇಗೆ ಧರ್ಮದ ವ್ಯಾಪಾರವನ್ನು ಮಾಡ್ತಾರೆ ಈ ಜನ ಚುನಾವಣಾ ಸಹ, ಹಾಗೆಯೇ ಈ ಒಂದು ಪ್ರಯಾಗ್ರಾಜದ ಕುಂಭಮೇಳವನ್ನು ವ್ಯಾಪಾರಕ್ಕೆ ಇಟ್ಟರು. ಎಲ್ಲ ದಕ್ಷಿಣ ಭಾರತೀಯರು ಮಾಡಿದ್ದೇನು, ಎದ್ದು ಬಿದ್ದು ಓಡೋಗ್ಬಿಟ್ರು. ಇಲ್ಲಿ ಕಾವೇರಿ ಇದೆ, ಕೃಷ್ಣ ಇದೆ, ಯಾವ್ದಾವ್ದೋ ನದಿಗಳಿವೆ, ಇದನ್ನು ಬಿಟ್ಬಿಟ್ಟು ಆ ನದಿಯೇ ಪವಿತ್ರ ಅಂತ ಹೋಗಿ ಮುಳುಗಕ್ಕೆ ಹೋಗಿ ಬಿದ್ದು ಕೆಲವರು ಕಾಲು ತುಳಿದು ಸತ್ತು, ಕೆಲವರು ಬಸ್ ಹೋಗ್ಬೇಕಾದ ರಸ್ತೆ ಆಕ್ಸಿಡೆಂಟ್ನಲ್ಲಿ ಗೊಟಕ್ಕಂದು ಇರೋ ಕೈ ದುಡ್ಡೆಲ್ಲ ತಗೊಂಡೋಗಿ ಅಲ್ಲಿ UPಗೆ ಹಾಕ್ಬಿಟ್ಟು ಅವರು ಇಡೀ ಪ್ರವಾಸೋದ್ಯಮ ಅವ್ರು ಬೆಳಿಬೇಕು ಆ ರೀತಿ ಮಾಡಿಬಿಟ್ಟು ವಾಪಸ್ ಬರ್ತಾರೆ. This is the strategy. So Uttar Pradesh, ಉತ್ತರ ಭಾರತದವರ ಈ ಒಂದು ಯಾಜಮಾನ್ಯ ಸಂಸ್ಕೃತಿ ಏನಿದೆಯಲ್ಲ, ಅದು ಈಗ ಈ ಒಂದು BJP ಆಡಳಿತದಲ್ಲಿ ಸಾಕಷ್ಟು ಪ್ರಬಲ ಆಗಿದೆ. ಈಗ ಈ ಕ್ಷೇತ್ರಗಳ ಪುನರ್ವಿಂಗಡಣೆಯ ಮೂಲಕ ಸೊ ರಾಜಕೀಯ ಪ್ರಾತಿನಿಧ್ಯ ದಕ್ಷಿಣದವ್ರದ್ದು ಏನಿದೆ ಅದನ್ನು ನಾಶಪಡಿಸುವಂಥದ್ದು, ಭಾಷೆಗಳ ಮೂಲಕ ಹಿಂದಿ ಹೇರಿಕೆ ಮಾಡುವಂಥದ್ದು. ಎಂಥ ಸ್ಥಿತಿಗೆ ಬಂದು ತಲುಪಿದ್ದೀವಿ ಅಂತ ಅಂದರೆ, ಒಂದು ಉತ್ತರ ಭಾರತೀಯರು ಕೆಲಸಕ್ಕಾಗಿ ದಕ್ಷಿಣಕ್ಕೆ ಬರ್ತಾರೆ, ಬರಲಿ, ಬೇಡ ಅಂತ ಹೇಳಲ್ಲ. ಇವತ್ತಿನ ದಿನ ನೀವು ಹೋಟೆಲ್ಗಳಿಗೆ ಹೋದರೆ ಸ್ವಾಮಿ, ಅಲ್ಲೂ ಕೂಡ ನಾರ್ತ್ ಈಸ್ಟು ಉತ್ತರ ಭಾರತದವ್ರು ಎಲ್ಲ ಬಂದ್ಬಿಟ್ಟು ಹೋಟೆಲ್ಗಳಲ್ಲಿ ಹೋದ್ರು ನಾವು ಹಿಂದಿ ಮಾತನಾಡುವ ಒಂದು ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಹಿಂದಿ ರಾಷ್ಟ್ರಭಾಷೆ ಅಂತ ಯಾವ ನನ್ನ ಮಗ ಹೇಳ್ತಾನ್ರಿ, ಅದು ಯಾವುದು ರೀ ನ್ಯಾಷನಲ್ ಲ್ಯಾಂಗ್ವೇಜ್ ಅದು Hindi? You see these type of thing. ಇದಕ್ಕೆ ಬೇರೆ ಈ ಎಂಥ ದುಷ್ಟ ಮನಸ್ಸುಗಳು ಕೆಲಸ ಮಾಡ್ತವೆ ಅಂತಂದರೆ, ಇದಕ್ಕೆ ತಮಿಳುನಾಡರು ವಿರೋಧ ಮಾಡಿದೆ ತ್ರಿಭಾಷೆ ಸೂತ್ರಕ್ಕೆ, ಇನ್ನೊಂದು ಪ್ರಚಾರವನ್ನು ಶುರು ಮಾಡಲಾಗಿದೆ. ಯಾಕೆ ಹಿಂದಿಯನ್ನು ವಿರೋಧ ಮಾಡ್ತಿದ್ದಾರೆ ಅಂದರೆ ಅಲ್ಲಿ ತಂದು ಉರ್ದು ಹೇರಬೇಕು ಅಂತೇಳಿ. ಉರ್ದು ಮತ್ತು ಹಿಂದಿ ನಡುವಿನ ವ್ಯತ್ಯಾಸ ಏನು? ಒಂದನೇದು, ನಾನು ಭಾಷೆ ವಿಚಾರದಲ್ಲಿ ನನಗೆ ರಾಜಕೀಯ ಕಾರಣಗಳಂತ ಮಾತನಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಆದರೆ ಉರ್ದು ಕೂಡ ಅತ್ಯದ್ಭುತವಾದ ಭಾಷೆ ಅದು. ಉರ್ದು ಹಾಗೆ ನೋಡಿದರೆ ಅದು ಮುಸ್ಲಿಂ ಭಾಷೆ ಅಲ್ಲ. ಈ ಚಡ್ಡಿ ಲಂಗೋಟಿ ಜನರಿಗೆ ಅದು ಗೊತ್ತಿಲ್ಲ, ಅದು ಭಾರತೀಯ ಭಾಷೆ. ದಖನ್ ಉರ್ದು ಅತಿ ಸುಂದರವಾದ ಭಾಷೆ ಅದು. ಉರ್ದುನಲ್ಲಿರುವ ಕೆಲವು ಶಬ್ದಗಳಿವೆಯಲ್ಲ, ಅದು ಕಮ್ಯುನಿಕೇಟ್ ಮಾಡೋ ರೀತಿ ಇದೆಯಲ್ಲ, ಅದು ಇನ್ನು ಯಾವ ಲ್ಯಾಂಗ್ವೇಜ್ ಹಿಂದಿಲೋ ಶಕ್ತಿ ಇಲ್ಲ. ಸೊ ಅದೊಂದು ಭಾಷೆಯಾಗಿ ಯಾರೋ ಕಲ್ತರೆ ಏನು ತಪ್ಪಿದೆ ಅದು? ಅದನ್ನೇ ಯಾಕೆ ಮುಸ್ಲಿಮರದ್ದು ಅದಲ್ಲ ನನ್ನ ಮಕ್ಕಳ, ಮುಸ್ಲಿಮರ ಭಾಷೆ ಅರಬ್ಬಿ ಅರಬ್ಬಿ ಅರಬ್ಬಿ. ಮುಸ್ಲಿಂ ಧರ್ಮ ಹುಟ್ಟಿದ್ದಲ್ಲಿ ಪಾಕಿಸ್ತಾನಿಗಳು ಉರ್ದುವನ್ನು ಅರಬ್ಬಿ ಲ್ಯಾಂಗ್ವೇಜ್ನಲ್ಲಿ ಬರೀತಾರೆ. ಆದ್ದರಿಂದ ಉರ್ದು ಮುಸ್ಲಿಮರ ಭಾಷೆ ಅಲ್ಲ, ಅದು ಹಿಂದೂಸ್ತಾನದ ಭಾಷೆ, ಭಾರತದ. ಇದು ಗೊತ್ತಿಲ್ಲ. ಎಂಥ ನನ್ನ ಮಕ್ಕಳ ನಡುವೆ ಬದುಕ್ತಿದ್ದೀವಿ ಸ್ವಾಮಿ ನಾವು. ಯಾವ ಸ್ಥಿತಿ, ಯಾವ ರೀತಿ ಜನ ಇವರು ನೋಡಿ. This is, ನಾನು ಹೇಳ್ತಾ ಇದ್ದು, ಈ ಉತ್ತರ ಭಾರತೀಯರ ಈ ಪಾಳೆಗಾರಿಕೆ ಸಂಸ್ಕೃತಿ ಇದೆಯಲ್ಲ, ಆ ಸಂಸ್ಕೃತಿ it's killing South Indian Dravidian culture. ಇದರ ವಿರುದ್ಧ ಈಗ ತಮಿಳುನಾಡು ಏನು ಮಾಡಿದೆ, ಅದು ಧ್ವನಿ ಎತ್ತಿದೆ. ಈ ನಡುವೆ ತೆಲಂಗಾಣದಲ್ಲೂ ಕೂಡ ತೆಲುಗು ಭಾಷೆಯನ್ನು ಎಲ್ಲ ಹಂತಗಳಲ್ಲಿ ಕಡ್ಡಾಯಗೊಳಿಸುವುದಕ್ಕೆ ತೆಲಂಗಾಣ ಸರ್ಕಾರ ಮುಂದಾಗಿದೆ. These are the developments. Karnataka ಏನು ಮಾಡ್ತಿದೆ? ಕನ್ನಡಿಗರು ಏನು ಮಾಡ್ತಿದ್ದಾರೆ? ಅಟ್ಲೀಸ್ಟ್ ಈ ಸಿಚುವೇಶನ್ನಲ್ಲಿ ಆಗಬೇಕಾದ್ದು ಒಂದು, ಈ ಕ್ಷೇತ್ರಗಳ ಪುನರ್ವಿಂಗಡಣೆಯ ಮೂಲಕ ದಕ್ಷಿಣ ಭಾರತಕ್ಕೆ ಆಗುತ್ತಿರುವ ಅನ್ಯಾಯ, ಇನ್ನೊಂದು ತ್ರಿಭಾಷಾ ಸೂತ್ರದ ಮೂಲಕ ಸ್ಥಳೀಯ ಸಂಸ್ಕೃತಿಯನ್ನ, ಭಾಷೆಯನ್ನ, ಪರಂಪರೆಯನ್ನ ಎಲ್ಲವನ್ನೂ ಸರ್ವನಾಶ ಮಾಡುವ ಯತ್ನ. ಈ ಯತ್ನದ ವಿರುದ್ಧ ದಕ್ಷಿಣ ಭಾರತದ ರಾಜ್ಯಗಳೇನಿವೆ ಅವರು ಒಂದಾಗಿ ಒಂದು ಹೋರಾಟವನ್ನು ರೂಪಿಸಬೇಕಾಗಿತ್ತು. ಕರ್ನಾಟಕ ಕೂಡ ಇದರಲ್ಲಿ ಧ್ವನಿ ಎತ್ತಬೇಕಾಗಿತ್ತು. ಆದರೆ ನಮ್ಮ ಬಿಡಿ, ನಮ್ಮ ಸರ್ಕಾರಗಳಿಗೆ ಇವರಿಗೆ ಅಧಿಕಾರಕ್ಕೆ ನಮ್ಮ ನೆಕ್ಸ್ಟ್ ಮುಂದಿನ ಮುಖ್ಯಮಂತ್ರಿ ಯಾರು, KPCC ಅಧ್ಯಕ್ಷರು ಇರಬೇಕು ಬೇಡವೋ, ಯಾರು ಕಾಲಿಬೇಕು, ಯಾರು ಕಾಲು ಎಳಿಬೇಕು, ಜನ ಪ್ರೀತಿಯಿಂದ ಆಯ್ಕೆ ಮಾಡಿ ಕಳಿಸಿದರೆ ಯೋಗ್ಯತೆಗೆ ಸುಮ್ಮನೆ ಆಡಳಿತ ಮಾಡ್ಕೊಂಡು ಹೋಗೋದಕ್ಕೂ ಸಾಧ್ಯ ಆಗಲ್ಲ ಇವರಿಗೆ. ಈ ಕರ್ನಾಟಕದ ಕಾಂಗ್ರೆಸ್ ಪರಸ್ಪರ ಅಧಿಕಾರ ಅಧಿಕಾರ ಅಧಿಕಾರ, ಅವ್ರ ಕಾಲು ಇವ್ರು ಹೇಳಿ, ಇವ್ರ ಕಾಲು ಅವ್ರು ಹೇಳಿ. ಬಹುತೇಕ ಜನರಿಗೆ ಅವರ ಜೀವಮಾನ ತಾವು ಚಿರಂಜೀವಿಗಳು, ತಮಗೆ ಸಾವೇ ಇಲ್ಲ ಅನ್ನೋ ನಂಬಿಕೆ. ಮತ್ತು ಎರಡನೇ ನಂಬಿಕೆ, ತಾವು ಸಾಯವರೆಗೆ ನಾವೇ ಮಂತ್ರಿಗಳಾಗಿರ್ತೀವಿ, ಮುಖ್ಯಮಂತ್ರಿಗಳಾಗಿರ್ತೀವಿ. ಈ ಮನಸ್ಥಿತಿಯಲ್ಲಿ ಕಾಂಗ್ರೆಸ್ಸನ್ನು ನಾಶಪಡಿಸಾಕ್ತಾರೆ ಹೋರಾಟದ ಮೂಲಕ. ಕಾಂಗ್ರೆಸ್ ಇತಿಹಾಸ ಅಂದ್ರೆ ಒಂದು ಹೋರಾಟದ ಆಂದೋಲನದ್ದು. ಈ ಆಂದೋಲನವನ್ನು ಕೈ ಎತ್ಕೋಬೇಕಾಗಿತ್ತು ದಕ್ಷಿಣ ಭಾರತ. That is the expectation. ಒಂದು, ಫೆಡರಲ್ ಸಿಸ್ಟಮ್ನ ನಾಶ ಆಗ್ತಾ ಇರೋದು. ಎರಡು, ರಾಜ್ಯಗಳ ಅಧಿಕಾರವನ್ನು ಕಸಿದುಕೊಡ್ತಾ ಇರುವಂಥದ್ದು. ಎಲ್ಲವನ್ನ ಸೆಂಟ್ರಲೈಸ್ ಮಾಡ್ತಾ ಪ್ರತಿ ವಿಚಾರಕ್ಕೂ ಅಲ್ಟಿಮೇಟ್ಲಿ ಮೋದಿ, ಅಮಿತ್ ಶಾ ಮಾತ್ರ ತೀರ್ಮಾನ ತೆಗೆದುಕೊಳ್ಳುವಂಥ ಸ್ಥಿತಿ ನಿರ್ಮಿಸ್ತಾ ಇರೋದು.
ಥರ್ಡ್, ಈ ಒಂದು national education policy. You see, ನಾಲ್ಕನೇದು ಈ ಇವರೇನಿದ್ದಾರೆ ಯೂನಿವರ್ಸಿಟಿಗಳ ಚಾನ್ಸಲರ್ಗಳು, ವೈಸ್ ಚಾನ್ಸಲರ್ಗಳ ನೇಮಕದ ಸಂಪೂರ್ಣ ಅಧಿಕಾರವನ್ನು ಕೇಂದ್ರ ರಾಜ್ಯಪಾಲರ ಮೂಲಕ ಕಸಿದುಕೊಳ್ಳೋಕೆ ಯತ್ನ ನಡೆಸ್ತಿರೋದು. ಎಷ್ಟು ಇದರ ವಿರುದ್ಧ ದಕ್ಷಿಣ ರಾಜ್ಯಗಳು ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು ಇಲ್ಲಿಯವರು ಸೇರಿ ಒಂದು ಹೋರಾಟವನ್ನು ರೂಪಿಸಬೇಕಾಗಿದೆ. ಅದನ್ನು ಮಾಡಿಲ್ಲ. ಅಟ್ಲೀಸ್ಟ್ ತಮಿಳುನಾಡು ಇಂಥ ಒಂದು ಹೋರಾಟವನ್ನು ಪ್ರಾರಂಭಿಸಿದಾಗ ಸ್ಟಾಲಿನ್ ಜೊತೆ ಕೈ ಜೋಡಿಸಿ ಒಂದು ನಾವು ನಿಮ್ಮ ಜೊತೆಗಿದ್ದೀವಿ, ನಾವೆಲ್ಲ ಸೇರಿ ಆಂದೋಲನ ಮಾಡೋಣ ಅಂತ ಹೇಳ್ಬೋದಾಗಿತ್ತು. ನಾನಂಥ ಯಾವುದೇ ಹೇಳಿಕೆ ಅಂದರೆ ನಾವು ಒಂದು ಸೆನ್ಸಿಟಿವಿಟಿ ಅನ್ನೋದಿರುತ್ತೆ ನೋಡಿ, ಆ ಸೆನ್ಸಿಟಿವಿಟಿ we are losing ಅಂತ. Political sensitivity, social sensitivity, the killing of Dravidian culture. You see, ಈ ವಿಚಾರದ ಬಗ್ಗೆ ಯೋಚನೆ ಮಾಡಬೇಕಾದಂಥ BJP ಸರ್ಕಾರಗಳು, ನಾಯಕರುಗಳು ಅದನ್ನು ಮಾಡ್ತಾ ಇಲ್ಲ. ಅಧಿಕಾರದ ಕಿತ್ತಾಟದಲ್ಲಿ ಮುಳುಗಿವೆ. ಸೊ ಎನಿವೆ, ಈಗ ಈ ತಮಿಳುನಾಡು ರಾಜಕಾರಣದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸೊ ಈ ವಿಜಯ್ ಅವರ ಈ ಹೋರಾಟ ಎಲ್ಲಿಗೆ ಹೋಗುತ್ತೆ ನೋಡಬೇಕು. ತಮಿಳುನಾಡಲ್ಲಂತೂ BJP ಇಲ್ಲ, ಆದರೆ BJPಯನ್ನು ಯು ಸಿ that ಅಲ್ಲಿ ಸ್ಥಾಪಿಸೋ ಯತ್ನಗಳು ನಡೀತಾನೆ ಇವೆ. ಈ ನಡುವೆ ಇವತ್ತು ಶಿವರಾತ್ರಿ ದಿನ ಯು ಸಿ ಕೊಯಮತ್ತೂರಿನಲ್ಲಿ ಜಗ್ಗಿ ವಾಸುದೇವ್ ಗುರ್ರು ಇದಾರಲ್ಲ, BJP ಏಜೆಂಟ್ರವರು ಕಾಸು ಹೊಡೆಯೋಕ್ಕೆ, ಅವರದ್ದು ಶಿವರಾತ್ರಿದೇನೋ ಪ್ರೋಗ್ರಾಮು, ಅಲ್ಲಿ ಅಮಿತ್ ಶಾ ಅವರು ಪಾಲ್ಗೊಳ್ತಾರಂತೆ ಇವತ್ತು. ಪಾಲ್ಗೊಂಡು ಬಿಟ್ಟು ಅದೊಂದು ಅನುಭವ ಅಂತೆ, ಯಾವ ಸೀಮೆ ಅನುಭವ ಗೊತ್ತಿಲ್ಲ. These are corporate swamijis, ಅವರು ಧರ್ಮ ಕಲ್ಚರ್ ಎಲ್ಲವನ್ನ ಮಾರಾಟಕ್ಕೆ ಇರುವವರು. ಅಲ್ಲಿ ಅಮಿತ್ ಶಾ ಬಂದ್ಬಿಟ್ಟು, ಸೊ ಕೊಯಮತ್ತೂರಿನಲ್ಲಿ ಸ್ವಲ್ಪ BJP ಸ್ವಲ್ಪ ಇದೆ, ಲಾಸ್ಟ್ ಇಲೆಕ್ಷನಲ್ಲೂ ಕೂಡ BJP ಅಭ್ಯರ್ಥಿ ಎರಡನೇ ಸ್ಥಾನಕ್ಕೆ ಬಂದು, ಅದೊಂದೇ ತಮಿಳುನಾಡಲ್ಲಿರೋದು, ಅಲ್ಲಿ ಮೂಲಕ ನಡೆಸುವಂತ ಮಾಡ್ತಾ ಇದ್ದಾರೆ, ಇನ್ನೇ ಮಾಡ್ಕೊಳ್ಳಿದ್ದಾರೆ ಅವ್ರ ಹಣೆ ಬರ. ಸೊ ಬಟ್ ಈ ವಿಜಯ್ ಅವರ ಹೋರಾಟ ಏನಿದೆ, ಆ ವಿಜಯ ಒಂದನ್ನು ಹೇಳಿದ್ದಾರೆ, ಕೆಲವು ವಿಚಾರಗಳಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಒಂದಾಗಿ ಹೋರಾಟ ನಡೆಸಬೇಕು ತಮಿಳುನಾಡಿನಲ್ಲಿ ಅಂತ. ಅದು ಭಾಷಾ, ತ್ರಿಭಾಷಾ ಸೂತ್ರಕ್ಕೆ ಸಂಬಂಧಪಟ್ಟ ಹಾಗೆ, ಅದೇ ರೀತಿ ದ ಕ್ಷೇತ್ರಗಳ ಪುನರ್ವಿಂಗಡಣೆಗೆ ಸಂಬಂಧಪಟ್ಟ ಹಾಗೆ ಅಂಥ ಒಂದು ಒಮ್ಮತ ಅಲ್ಲಿ ಮೂಡುವ ಚಾನ್ಸಸ್ ಕಾಣ್ತಾ ಇದೆ. ಹಾಗಾದರೆ ಅದರ ಜೊತೆಗೆ ದಕ್ಷಿಣ ರಾಜ್ಯಗಳು ಕೈ ಜೋಡಿಸಿದ್ರೆ ಆಗ ಸ್ವಲ್ಪ ಮಟ್ಟಿಗೆ ಎಸ್ ಮೋದಿ ಅಮಿತ್ ಶಾ ಅವರ ಸರ್ವಾಧಿಕಾರಿ ರಾಜಕಾರಣ ಇದೆಯಲ್ಲ, ಅದಕ್ಕೊಂದು ನಿಯಂತ್ರಣ ಬರ್ಬೋದು. ಅವರು ತಕ್ಷಣ ಕ್ಷೇತ್ರಗಳ ಪುನರ್ವಿಂಗಡಣೆ ಮಾಡೋದಾಗಲಿ, ಸೊ ಇನ್ನೊಂದು ಕೆಲಸಕ್ಕೆ ಕೈ ಹಾಕಲ್ಲ ಅಂತ ಅನಿಸುತ್ತೆ. ಅಂಥ ಒಂದು ಒತ್ತಡವನ್ನು ನಿರ್ಮಿಸಬೇಕಾಗಿದೆ. ಆ ಕೆಲಸವನ್ನು ದಕ್ಷಿಣ ರಾಜ್ಯಗಳು ಮಾಡಬೇಕಾಗಿದೆ. ಯಾಕಂದರೆ ನಮ್ಮ ದಕ್ಷಿಣ ಭಾರತಗಳ ಸಂಸ್ಕೃತಿ, ಪರಂಪರೆ, ಭಾಷೆ, ನಂಬಿಕೆಯನ್ನು ಉಳಿಸ್ಕೋಬೇಕಾದ ಭಾಳ ಮುಖ್ಯವಾದ್ದು. ಅದಿಲ್ಲದಿದ್ದರೆ ಈ ಉತ್ತರ ಭಾರತೀಯರ ದಾಳಿ, ಭಾಷಾ ದಾಳಿಯಿಂದ ದಕ್ಷಿಣದ ಸಂಸ್ಕೃತಿ ಸಂಪೂರ್ಣ ನಾಶ ಆಗುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮಾತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡಿ. ಸೊ ಎಲ್ಲರಿಗೂ ಇವತ್ತಿನ ಒಳ್ಳೆಯದಾಗಲಿ. ನಮಸ್ಕಾರ.